ಸರ್, ನನ್ನ ಹೆಸರು ಕೆ. ಎಸ್. ರಾಜೇಗೌಡ ಅಂತ. ಕಡಂಗೆಲಿ ಹುಟ್ಟಿದ್ದು. ಇಲ್ಲೇ ಮಂಡಲೀಕನಹಳ್ಳಿ ಹತ್ರ ಜಮೀನು ತಗೊಂಡು ಇಲ್ಲೇ ಮಂಡಲೀಕನಹಳ್ಳಿಯಲ್ಲೇ ವಾಸವಾಗಿದ್ದೀನಿ. ಕಿಕ್ಕೇರಿ ಹೋಬಳಿ, ಕೆ.ಆರ್. ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಸರ್, ನಿಮ್ಮದು ಎಷ್ಟು ಜಮೀನಿದೆ ಸರ್? ಈಗ ಎಷ್ಟು ಎಕರೆ ಟೋಟಲಾಗಿ ಏನು?
ಇಲ್ಲ ಸರ್, ನಂದು ಒಂದು 4.25 ಎಕರೆ ಜಮೀನಿದೆ.
ಹಾಂ.
ಎಲ್ಲ ಸಮಗ್ರ ಕೃಷಿನೇ ಮಾಡ್ತಾಯಿದ್ದೀನಿ. ಅಂದರೆ ಸಮಗ್ರ ಕೃಷಿಲಿ ಅಂತಂದರೆ ಹೇಳಬೇಕು ಅಂತಂದರೆ ಎಲ್ಲ ನನಗೆ ಗೊತ್ತಿರೋವಂಥದ್ದು ಎಲ್ಲ ಜಾತಿ ಹಣ್ಣಿನ ಗಿಡ ಇರಬೇಕು, ಹೂವಿನ ಗಿಡ ಇರಬೇಕು, ಮೆಡಿಸಿನ್ ಪ್ಲಾಂಟ್ಸ್ ಇರಬೇಕು, ಜೇನು ಕೃಷಿ ಇರಬೇಕು, ಮೀನು ಕೃಷಿ ಇರಬೇಕು, ಹಸು, ಕುರಿ, ಕೋಳಿ ಈ ಥರ ಎಲ್ಲ ಇದ್ದರೆ ಅಂದರೆ ದಿನದ ಆದಾಯ ದಿನಕ್ಕೆ ಬರಬೇಕು, ವಾರದ್ದು ವಾರಕ್ಕೆ ಬರಬೇಕು, ತಿಂಗಳದ್ದು ತಿಂಗ್ಳಿಗೆ ಬರಬೇಕು, ವರ್ಷದ್ದು ವರ್ಷಕ್ಕೆ ಬರಬೇಕು.
ಹಾಂ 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 ಹಾಂ
ಆ ಥರ ಒಂದು ಎಲ್ಲ ಥರದ್ದು ಮಾಡ್ತಾಯಿದ್ದೀನಿ.
ಹಾಂ
ಹಾಗೆ ನಾನು ನವಣೆ ಇದು ಮುಂಗಾರು ಟೈಮಲ್ಲಿ ಆ ಕಡೆ ಎಲ್ಲ ನಾಟಿ ಮಾಡಿದ್ದೀನಿ ಈಗ ಆಲ್ರೆಡಿ.
ಹಾಂ
ತಡ್ನಿ, ಹೆಸರು, ಉದ್ದು, ತೊಗರಿ ಇವೆಲ್ಲ, ಎಳ್ಳು ಇವೆಲ್ಲ ನಾಟಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಮತ್ತು ಹಿಂಗೆ ಮತ್ತು ಈ ಬೆಳೆ ತೆಗೆದಾದ್ಮೇಲೆ ಮತ್ತು ಮುಂಗಾರು ಆಗುತ್ತೆ. ಹಿಂಗಾರು ಬೆಳೆಯಲ್ಲಿ ನಾನು ನವಣೆ, ಸಜ್ಜೆ, ಅರ್ಕ ಅದೆಲ್ಲ ಮಾಡ್ಕೊಂಡು ಹೋಗ್ತೀನಿ.
ಹಾಂ
ಸಮಗ್ರ ಕೃಷಿಲಿ ಮಾಡೋದ್ರಿಂದ ಏನೋ ಒಂದು ಆದಾಯ ಸಿಗುತ್ತೆ, ಒಳ್ಳೆ ಆದಾಯ ಸಿಗುತ್ತೆ ಅಂತ, ಒಂದು ಇಲ್ಲ ಒಂದಾರ ಒಂದು ಆದಾಯ ಸಿಗುತ್ತೆ ಅಂತ ಹೇಳ್ತೀನಿ.
ಸರ್, ನಿಮಗೆ ಕೆಲವು ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಇಲ್ಲ ಸರ್, ಬಂದಿದೆ ಸರ್. ಮಂಡ್ಯ ಜಿಲ್ಲಾ ಪ್ರಗತಿಪರ ರೈತ ಅಂತ 2024 ಹೋದ ವರ್ಷ ಬಂತು.
ಹ್ಞೂ ಹ್ಞೂ
ಮತ್ತು ಉತ್ತಮ ಗೋಪಾಲಕ ಪ್ರಶಸ್ತಿ,
ಹ್ಞೂ
ಜಿಲ್ಲಾ ಸಾಧಕ ಪ್ರಶಸ್ತಿ, ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ, ಆಮೇಲೆ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ, ಕನ್ನಡಾಂಬ ಸೇವಾರತ್ನ ಪ್ರಶಸ್ತಿ, ಮತ್ತು ಇನ್ನೂ ಸುಮಾರು ಪ್ರಶಸ್ತಿ ಬಂದಿದೆ ಸರ್.
ಹ್ಞೂ ಹೌದು, ಸಂತೋಷ ಸರ್ ಕೇಳೋದಕ್ಕೆ, <laughs> ತುಂಬ ಪ್ರಶಸ್ತಿಗಳು ಬಂದಿದ್ದಾವೆ. ಆಮೇಲೆ ಸರ್, ಇಲ್ಲೇಂತ ಸರ್ ಈ ಥರ ಎಲ್ಲ ಪೂರ್ತಿ ನೋಡಿ ಕವರಿಂಗ್ ಮಾಡಿದ್ದೀರಾ, ಈ ಬದ ಥರ ಮಾಡ್ಕೊಂಡಿದ್ದೀರಿ, ಏನು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ?
ಸರ್, ಇದು ನನಗೆ ಒಂದು ಇದು ಕವರೆಲ್ಲ ಹಾಕಿ ಒಂದು 4 ವರ್ಷ ಆಗಿದೆ ಸರ್.
4 ವರ್ಷ?
4 ವರ್ಷ ಆಯಿತು ಇದಕ್ಕೆ.
ಹಾಂ ಹಾಂ ಹಾಂ
4 ವರ್ಷದಿಂದ ನಾನು ಏನು ಮಾಡ್ತೀನಿ ಅಂದರೆ ಈ ಜಮೀನ ಉಳುಮೆ ಮಾಡಿಸ್ತಾ ಇಲ್ಲ.
ಹಾಂ
ಉಳುಮೆನೂ ಮಾಡಿಸಿದ್ರೆ ಖರ್ಚು, ರೈತ ಖರ್ಚು ಕಮ್ಮಿ ಮಾಡ್ಕೋಬೇಕು, ಆದಾಯ ಜಾಸ್ತಿ ಮಾಡ್ಕೋಬೇಕು ಅನ್ನೋ ಒಂದಿದು.
ಹ್ಞೂ
ಈಗ ನಾನೀಗ ಆಲ್ರೆಡಿ ಇದ್ರ ಒಳಗಡೆ ಒಂದು ಪೈಪ್ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇದು ಮೇನ್ ಪೈಪ್ ಇಟ್ಕೊಂಡಿದ್ದೀನಿ. ಪೈಪ್ ಇಟ್ಕೊಂಡು ಹಿಂಗೂ ಅಡ್ಡ ಪೈಪ್ ಹೊಡೆದಿರ್ತೀನಿ, ಬಡ್ ಹೊಡೆದಿರ್ತೀನಿ.
ಅಡ್ಡ ಅಡ್ಡ. ಹಾಂ
ಈಗ ಹೋದ್ಸಲಿ ಲಾಸ್ಟ್ ಟೈಮ್ ಮೆಣಸಿಗೆ ಹಾಕಿದೆ.
ಹಾಂ
ಇದು ಈಗೆಲ್ಲ ಮೆಣಸಿಗೆ ಎಲ್ಲ ರಿಮೂವ್ ಮಾಡ್ತಾ ಇದ್ದೀನಿ, ತೆಗಿತಾ ಇದ್ದೀನಿ.
ಹಾಂ
ತೆಗೆದ್ಬಿಟ್ಟು ನೆಕ್ಸ್ಟು ಇದೇ ಹೋಲ್ಸ್ಗೆ ನಾವು ಬೇರೆ ಗಿಡ ನಡ್ತೀನಿ.
ಹಾಂ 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 ನೆಕ್ಸ್ಟ್ ಏನು ಪ್ಲ್ಯಾನ್ ಸರ್, ಯಾವ ಗಿಡ ಹಾಕ್ಬೇಕು ಅಂದ್ಕೊಂಡಿದ್ದೀರಾ?
ಇದೇ ಹೋಲ್ಸ್ಗೆ ಬೇರೆ ಗಿಡ ನಡ್ತೀನಿ. ನೆಕ್ಸ್ಟು ಬದನೆ ಸ್ವಲ್ಪ ಹಾಕ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಹಾಂ ಹಾಂ
ಬದನೆ ಗಿಡ ಹಾಕ್ಬೋದು, ಇನ್ನು ಟೊಮೊಟೊ ಕೂಡ ಹಾಕ್ಬೋದು.
ಹಾಂ
ಆ ಥರ ಬೇರೆ ಯಾವ್ದಾರ ಒಂದು ಮಾಡಬೇಕು ಅಂತ ಮಾಡ್ಕೊಂಡಿದ್ದೀನಿ.
ಹಾಂ
ಇದೆಲ್ಲ ಸ್ವಲ್ಪ ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಎಲ್ಲ ವಾಶ್ ಇದು ಮಾಡಿಬಿಟ್ಟು ಹಾಕೋದು.
ಹಾಂ
ಬಟ್ ಈ ಪೇಪರ್ ತೆಗಿಯಲ್ಲ, ಈ ಪೇಪರೆಲ್ಲ ಹಿಂಗೆ ಇರ್ತದೆ
ಸುಮಾರು ಎಷ್ಟು ಬೆಳೆ ತೆಗಿತೀರಾ ಸರ್ ಈಗ ಈ ಪೇಪರ್ ಮೇಲೆ?
ಸರ್. ನನ್ನ ಲೆಕ್ಕದಲ್ಲಿ ಇದು ಇನ್ನೂ ಒಂದು 6-7 ವರ್ಷ ನಾನು ಇನ್ನೊಂದು 2-3 ವರ್ಷ ತೆಗೆದ್ರೆ ಒಂದು 6-7 ವರ್ಷ ಆಗುತ್ತೆ ಸರ್. ಫಸ್ಟಿಂದ ಏನು ಬರಲ್ಲ ಸರ್, ಏನು ಬರಲ್ಲ.
ಕಳೆ ಗಿಡ ಏನು ಬರಲ್ವಾ ಸರ್ ಇದರಲ್ಲಿ? ಹಾಂ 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 ಹ್ಞೂ ಹಾಂ
ಕಳೆ ಬಂದಿದ್ದು ಇಲ್ಲಿ ಮಾತ್ರ ಬರ್ತದೆ ಅಷ್ಟೇ. ಬಂದರೆ ಇದು ಒಂದು ಸ್ವಲ್ಪ ರಿಮೂವ್ ಮಾಡ್ಕೊಂಡ್ರೆ ಸಾಕು, ತಗೊಂಡ್ರೆ ಸಾಕು.
ಹಾಂ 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 ಹಾಂ
ಇನ್ನು ಇದು ಸರ್, ಇದು ಹೂವು, ಇದು ಎರಡನೇ ವರ್ಷದ ಇದು ಹೇಳ್ಬೇಕು ಅಂದರೆ ಇದನ್ನ ರಿಮೂವ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಬರ್ತಾ ಇರೋದು.
ಹ್ಞೂ ಹ್ಞೂ
ಇದು ಈಗ ಇದನ್ನು ಸ್ವಲ್ಪ ಹಂಗೆ ಬಿಡ್ತೀನಿ.
ಹಾಂ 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 ಹಾಂ.
ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ, ಈಗ ಆಲ್ರೆಡಿ ಕ್ಲೀನ್ ಮಾಡ್ಕೊತೀನಿ ಸರ್.
ಆಮೇಲೆ ಸರ್ ಇಲ್ಲಿ ನೋಡಿ ಸರ್, ನಾನು ಇಲ್ಲಿ ತೆಂಗಿನ ಮರದ ಸುತ್ತ ಏನು ಸರ್ ಸೋಗಳು ಈ ಥರ ಎಲ್ಲ ಈ ಥರ ಫುಲ್ ಕವರಿಂಗ್ ಮಾಡಿದ್ದೀರಾ ತೆಂಗಿನ ಮರದ ಬುಡ ಬುಡ ಸುತ್ತ?
ಸರ್ ಇದು ಏನಾಯಿತು ಅಂದರೆ ನಮಗೆ ಈ ಸಲ ಬೇಸಿಗೆ ಬಂದಿದ್ದು ನನ್ನ ತಿಳಿದ ಮಟ್ಟಿಗೆ ರೈತನಿಗೆ ಎಂಥ ರೈತನೂ ಒಂದು ಸ್ವಲ್ಪ ಅಲ್ಲಾಡಿಸ್ಬಿಡ್ತು ಬೇಸಿಗೆ ಅನ್ನೋದು.
ಹ್ಞೂ ಹ್ಞೂ
ತುಂಬ ಅಂದರೆ 1000 ಲೀಟ್ರು ಟೈಮಲ್ಲಿ ಬರುವಂಥ ನೀರು ಈ ಬೇಸಿಗೆಲಿ ಆ ಬಾವಿಯಿಂದ ಬರೀ 100 ಲೀಟ್ರು 150 ಲೀಟ್ರ್ ನೀರು ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದಕ್ಕೆ ಅದೇ ಅಷ್ಟು 100 ಗಿಡಕ್ಕೆ ಅಷ್ಟು ನೀರು ಬೀಳೋ ನೀರಲ್ಲಿ ನಾವು ನೀರನ್ನ ಕಾಪಾಡೋಕ್ಕೆ ಆಗಲಿಲ್ಲ, ಗಿಡಗಳನ್ನ ತುಂಬ ಕಷ್ಟ ಆಗುತ್ತಿತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಇಲ್ಲೇ ಬರೋ ಸೋಗ್ಗಳು ಇರ್ತದಲ್ಲ, ಸೋಗೆ ಗುದ್ಮಟ್ಟೆ ಎಲ್ಲ ಈ ಥರ ಸುತ್ತ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಹಾಕ್ಬಿಟ್ಟು ಸ್ವಲ್ಪ ಈ ಥರ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀನಿ ಸರ್.
ಸರಿ, ತೆಂಗಿನ ಮರದ ಹತ್ರನೇ.
ಇದು ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಸ್ಪ್ರಿಂಕ್ಲರ್ ಮ್ಯಾಕ್ಸಿಮಮ್ ಅಂದ್ರೆ 10 ಅಡಿ ಬೀಳ್ತದೆ ನೀರು.
ಹ್ಞೂ
ಬಿದ್ದಾಗ ಇದು ನೀರು ಬಿದ್ದ ತಕ್ಷಣ ನೀರು ಕೆಳಕ್ಕೆ ಹೋಗುತ್ತೆ, ಮತ್ತು ಬಿಸಿಲು ಬೀಳುತ್ತಲ್ಲ, ಬಿಸಿಲು ಬಿದ್ದು ಸೋಗೆ ಮೇಲೆ ಬೀಳ್ತದೆ.
ಹ್ಞೂ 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 ಹ್ಞೂ
ಸೋಗೆ ಮೇಲೆ ಬಿದ್ದಿದ್ದು ನೀರು ಅಡಿಲಿರೋದ್ರಿಂದ ನೀರಿನ ಅಂಶನ ಆವಿ ಮಾಡೋಕ್ಕೆ ಬಿಡೋದಿಲ್ಲ.
ಹ್ಞೂ
ಹಾಗೆ ನೀರು ತೇವಾಂಶ ಇಲ್ಲೇ ಇದ್ದು ಗಿಡನ ಒಂದು ಉತ್ತಮ ರೀತಿಯಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಪರವಾಗಿಲ್ಲ, ಆದಷ್ಟು ಹಂಗೆ ಇದ್ದಾವೆ.
ಹಾಂ ಹಾಂ ಹಾಂ
ಬೇಸಿಗೆಲಿ ಒಂದು ಒಳ್ಳೆ ಐಡಿಯಾ ಸರ್ ಇದು.
ಹಾಂ, ಚೆನ್ನಾಗಿದೆ ಸರ್ ಐಡಿಯಾ. ತುಂಬ ತುಂಬ ರೈತರು ಕೂಡ ತುಂಬ ಅನುಕೂಲ ಆಗುತ್ತೆ. ಈಗ ಹೋಗಿರೋದ್ರಿಂದ ನಿಮ್ಮ ಅಭಿಪ್ರಾಯ ಅಂದರೆ ನೀರು ಆದಷ್ಟು ಅಲ್ಲಿ ಶೇಖರಣೆ ಆಗಿರುತ್ತದೆ ಅನ್ನೋದು.
ಶೇಖರಣೆ ಆಗಿರ್ತದೆ. ಈಗ ಅದೇ ಸರ್, ನಾವು ಬಾವಿಲೇ ಕಮ್ಮಿ ಬರ್ತಾ ಇರೋದು ನೀರು, ಅಷ್ಟೇ ನೀರನ್ನ ಇಲ್ಲಿ ಬಿಟ್ಟಿದ್ದೆ ಆದರೆ ತೇವಾಂಶ ಅಡಿಲಿ ಇದ್ದೇ ಇರ್ತದೆ ಸರ್, ಇರ್ತದೆ.
ಹಾಂ ಹಾಂ ಹಾಂ, ಡ್ರೈ ಆಗಲ್ಲ, ತೇವಾಂಶ ಡ್ರೈ ಆಗಲ್ಲ ಅನ್ನೋದು ಉದ್ದೇಶ.
ಬಿಸಿಲು ಬಿದ್ದಿದ್ದು ಈ ಗರಿ ಮೇಲೆ ಮಾತ್ರ ಬೀಳುತ್ತೆ ಅಷ್ಟೇ, ಭೂಮಿ ಮೇಲೆ ಬೀಳೋದಿಲ್ಲ.
ಹ್ಞೂ ಹ್ಞೂ
ಅದೇ ಮಲ್ಚಿಂಗ್ ಟೈಪಲ್ಲಿ ಮಾಡ್ಕೊಂಡಿದ್ದೆ ಆದರೆ ಇದು.
ಹಾಂ ಹಾಂ ಹಾಂ
ಆಮೇಲೆ ಎರೆಹುಳನೂ ನಮ್ಮ ಜಮೀನಲ್ಲೆಲ್ಲ ಎರೆಹುಳು ಸಾವಯವ ಕೃಷಿನೇ ಅಲ್ವರ, ಎರೆಹುಳನೂ ಕೂಡ ಆದಷ್ಟು ಬದುಕೋದು.
ಹಾಂ ಹ್ಞೂ
ಈ ಬೇರೆ ಜಾಗದಲ್ಲಿ ಬದುಕಕ್ಕಾಗಲಿಲ್ಲ, ಅದಕ್ಕೆ ಅಷ್ಟು ಟೆಂಪ್ರೇಚರ್ ಬಿಸಿಲು ಅಷ್ಟಿತ್ತು.
ಹಾಂ ಹಾಂ.
ಈಗಿಲ್ಲ ಆದರೆ ಬದುಕಂತು ಅನ್ನೋ ಒಂದು.
ಅಂದರೆ ನೀವು ಎರೆಹುಳ ಗೊಬ್ಬರ ಕೂಡ ಕೊಡ್ತೀರಾ ಏನಾದರೂ ಇದಕ್ಕೆ?
ಸರ್ ಇದು ಎರೆಹುಳ ಗೊಬ್ಬರ ನಾನು ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಎರೆಹುಳನ ಗೊಬ್ಬರ ಕೊಟ್ಟೆ ಕೊಡ್ತೀನಿ ಸರ್.
ಹಾಂ, ಕೊಡ್ತೀರಾ?
ಮ್ಯಾಕ್ಸಿಮಮ್ ಅಂದ್ರೂ ಒಂದು 10 kg ಅಷ್ಟು ವರ್ಷಕ್ಕೆ ಒಂದೊಂದ್ಸಲಿ ಕೊಡ್ತಾ ಇರ್ತೀನಿ ಸರ್, ಕೊಡ್ತೀನಿ ಸರ್.
10 kg ಅಷ್ಟು ಕೊಡ್ತೀರಾ? ಹಾಂ ಹಾಂ ಹಾಂ.
ಕವರೆಲ್ಲ ಬರುತ್ತಲ್ಲ ಇಲ್ಲಿ ಕೊಟ್ಟರೆ. ಇಲ್ಲ ಇಲ್ಲ, ಕವರ್ ತೊಗೊಳಲ್ಲ. ನಾನು ಸುಮ್ಮನೆ ಹಂಗೆ ಬಿಸಿಲಿಗೆ ಬಂದೆ, ರೇಟೇನು ಇರಲಿಲ್ಲ, ಬೇರೆ ಐತಲ್ವ.
ಸರ್ ಇದು ಸ್ಟಾರ್ ಫ್ರೂಟ್ ಸರ್. ಇದು 4 ವರ್ಷದ ಗಿಡ ಆದ್ರೂ ಎಷ್ಟು ಕಾಯಿ ಬಿಡ್ತಾ ಇದೆ, ಎಷ್ಟು ಹೂವು ಬಿಡ್ತಾ ಇದೆ ನೋಡಿ ಸರ್.
ಹ್ಞೂ
ತುಂಬ ಕಾಯಿ ಬಿಡ್ತಾ ಇದೆ. ಇದೆಲ್ಲ ಕಾಯಿ ಸರ್ ಇದೆಲ್ಲ.
ಏನು ಸ್ಟಾರ್ ಫ್ರೂಟಾ ಸರ್ ಇದು?
ಹೌದು ಸರ್, ಸ್ಟಾರ್ ಫ್ರೂಟು.
ಹ್ಞೂ
ಒಳ್ಳೆ ಮಕ್ಳುಗಳಿಗೂ ತುಂಬ ಒಳ್ಳೆಯದು.
ಹ್ಞೂ.
ಇಲ್ಲ ದೊಡ್ಡದೇ ಇದೆ, ತುಂಬ ಆರೋಗ್ಯಕ್ಕೂ ಸರ್.
ಮಾರ್ಕೆಟಲ್ಲಿ ಬೇಡಿಕೆ ಇದೆ ಸರ್ ಇದಕ್ಕೆ?
ಮಾರ್ಕೆಟ್ ಇದೆ ಸರ್, ಸ್ಕೂಲ್ ಮಕ್ಳುಗಳೆಲ್ಲ ಸ್ಕೂಲ್ ಹತ್ರ ಎಲ್ಲ ತುಂಬ ಸೇಲ್ ಮಾಡ್ತಿರ್ತಾರೆ, ತುಂಬ ಮಾರ್ಕೆಟ್ ಇದೆ ಸರ್.
ಹಾಂ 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 ಹಾಂ.
ಸರ್, ಇದೊಂದು ಬಟರ್ ಫ್ರೂಟ್ ಸರ್. ನನ್ನ ತಿಳಿದ ಮಟ್ಟಿಗೆ ಸರ್, ನಾನು ಇದನ್ನ ಬಟರ್ ಫ್ರೂಟ್ನ ಮೇನ್ ಕ್ರಾಪಾಗಿ ಮಾಡಿಲ್ಲ, ಬದುಗಳಲ್ಲಿ ಮಾಡ್ಕೊಂಡಿದ್ದೀನಿ.
ಹಾಂ,
ಅಂದರೆ ಒಂದು ಅಡಿಕೆ ಒಂದು ಇದು ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ಹೇಳ್ಬೇಕು ಅಂದರೆ ಸರ್, ಒಂದು ತೆಂಗಿನ ಗಿಡಕ್ಕೆ ಯಾವುದಕ್ಕೂ ರೈಟ್ ಕಮ್ಮಿ ಏನಿಲ್ಲ. ನಾವು ತೆಂಗಲ್ಲೇ ಒಳ್ಳೆ ಆದಾಯ ಅಂತೀವಲ್ಲ, ಇದು ಅದಕ್ಕಿಂತಲೂ ಒಳ್ಳೆ ಆದಾಯ ಅಂತ ಅನ್ಕೊಂತೀನಿ. ಯಾಕೆಂದರೆ ಈಗ ನೋಡ್ತಾ ಇರ್ಬೋದು ನೀವು, ಒಂದು 10 kg maximum ಬಂದೇ ಬರ್ತದೆ ಸರ್.
ಹೌದು ಸರ್, ತುಂಬ ಇದೆ.
ಒಂದು 10 kg ಬಂದೇ ಬರ್ತದೆ.
ಹ್ಞೂ,
ಇವತ್ತೊಂದು 250 ರೂಪಾಯಿ ಮಾರ್ಕೆಟಿಂಗ್ ಇದೆ, 250 ರೂಪಾಯಿ ಇದೆ.
250 ಇದೆ ಸರ್. ಹಾಂ ಹಾಂ
200 ರೂಪಾಯಿಗೆ ಹೋದ್ರೂ ನಮ್ಗೆ 10 kgಗೆ 2000 ರೂಪಾಯಿ ದುಡ್ಡಾಯಿತು.
ಹಾಂ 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 ಹಾಂ.
ಅದರಷ್ಟು ನಾವು ತೆಂಗಿನ ಗಿಡಕ್ಕಿಂತಲೂ ಇದು ತುಂಬ ಈಜಿ ಬೆಳೆ ಅಂತ ನಾನು ಅನ್ಕೋತೀನಿ ಸರ್.
ಸುಮಾರು ಎಷ್ಟಿದೆ ಸರ್ ಬದಿ ಮೇಲೆ ನಿಮ್ಮದು?
ಸರ್, ಇದೊಂದು 30 ಗಿಡ ಇದೆ ಸರ್. ಇದು 30 ಗಿಡ ಇದೆ.
30 ಇದೆ. ಹಾಂ
30 ಮಧ್ಯದಲ್ಲಿ ನಾನೇನು ಮಾಡಿದ್ದೀನಿ ಅಂತಂದರೆ, ಒಂದು ಅಡಿಕೆ, ಒಂದು ಬಟರ್ ಫ್ರೂಟು, ಒಂದು ಅಡಿಕೆ, ಒಂದು ಬಟರ್ ಫ್ರೂಟು ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ,
ಈ ಕಡೆನೂ ಅಷ್ಟೇ ಸರ್, ಏಕ ಇದು ಮಾಡ್ಕೊಂಡಿದ್ದೀನಿ ಸರ್.
ಓಕೆ.